ತಾವು hamsalekha ಅವರ ಜೊತೆ ಕೂಡ ಗುರುತಿಸಿಕೊಂಡಿದ್ದೀರಿ, ಅವರ ಜೊತೆಗೆ ತುಂಬ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀರಿ. ನಿಮ್ಮ ಮತ್ತು hamsalekha ಅವರ ಒಡನಾಟ ಹೇಗಿತ್ತು? ಆಮೇಲೆ hamsalekha ಅವರ ಸಂಗೀತ ನಿಮ್ಮ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಬೀರಿತ್ತು ಸ್ವಲ್ಪ ಹೇಳ್ತೀರಾ?
ತರಲೆ ನನ್ನ ಮಗ ಮಾಡೋ ಟೈಮಲ್ಲಿ ಮೊದಲು ಅನಂತನಾವಂತರ ಅಲ್ಲಿ ಪರಿಚಯ ಆಯಿತು. ಪರಿಚಯ ಆದಮೇಲೆ hamsalekha sir ನನ್ನ ಸ್ಟುಡಿಯೋಗೆ ಬಾರೋ ರೆಕಾರ್ಡಿಂಗಿಗೆ ಕೆಲವು ಹಾಡುಗಳನ್ನ ಬರೆಯ ಕೊಡ್ತೀನಿ ಅಂತ ಹೇಳಿದರು. ನಮಗೇನಂತಂದರೆ ಎಲ್ ಎನ್ ಶಾಸ್ತ್ರಿ ಅವರು ನನ್ನ ರೂಮಲ್ಲೇ ಇದ್ದರಿಂದ, ಎಲ್ ಎನ್ ಶಾಸ್ತ್ರಿ ಅವರು hamsalekha ಸರ್ಗೆ ಟ್ರ್ಯಾಕ್ ಆಡ್ತಿದ್ರಿಂದ ದಿನಾಲೂ hamsalekha sir recording ಹೋಗ್ತಿದ್ದೆ. ನನಗೇನು ಕೆಲಸ ಇರ್ತಿರ್ಲಿಲ್ಲ ಅಲ್ಲಿ. ನನಗೆ ಕೆಲಸ ಏನಂತಂದರೆ Music ಇವ್ರನ್ನೆಲ್ಲ ನೋಡೋದು, ಸುಮ್ಮನೆ ನೋಡೋದು, ಅವ್ರು ಏನೇನು ನುಡಿಸ್ತಾರೆ, ಯಾವ ವಾದ್ಯದಲ್ಲಿ ಯಾವ ಸೌಂಡ್ ಬರುತ್ತೆ ಅಂತ, ಅದು ಕುತೂಹಲ ನನಗೆ. ಸೊ ಎಲ್ಲರ ಪರಿಚಯ ಆಗಿತ್ತು ನನಗೆ. ಸೊ ನಾನು ತರಲೆ ನನ್ನ ಮಗ ನನಗೆ ಅವಕಾಶ ಸಿಕ್ಕಾಗ ಫಸ್ಟ್ hamsalekha sir ಹತ್ರ ಹೇಳಿದೆ. ಹೇಳಿದಾಗ ಅವರು ನನಗೆ ಬಾ ಅಂತ ಕರೆದ್ಬಿಟ್ಟು ಫಸ್ಟು ಪ್ರೊಡ್ಯೂಸರ್ ಯಾರು ಅಂತ ಕೇಳಿದ್ರು. ಪ್ರೊಡ್ಯೂಸರ್ RS ಗೌಡರು ಮತ್ತು ಬಾಬು ಅಂತ. ಅದು ಅಷ್ಟೊತ್ತಿಗಾಗಲೇ 3 ಪಿಕ್ಚರ್ಗೆ ಅವರಿಗೆ hamsalekha sir Music ಮಾಡಿಕೊಟ್ಟಿದ್ರು. ಸೊ ಅವರ ಓಕೆ ಸಿನಿಮಾ ಮಾಡ್ತಾರೆ ಅವರು ಅಂದ್ಬಿಟ್ಟು ನನಗೆ ಈ ಇಡೀ ಆರ್ಕೆಸ್ಟ್ರಾ ಟೀಮ್ಗೆ ಪರಿಚಯ ಮಾಡಿಕೊಟ್ಟು, ನಾನು ಶಿಷ್ಯ ಮನೋಹರ್ Music ಮಾಡ್ತಿದ್ದಾನೆ, ನೀವೆಲ್ಲ ಅವನಿಗೆ ಕೋಆಪ್ರೇಟ್ ಮಾಡಬೇಕು ಅಂತ ಹೇಳಿದರು. ಸೊ ಅಲ್ಲಿಂದ Music ಇಡೀ ಟೀಮ್ ಅವರಿಗೆ ಖುಷಿ, ಒಂದು ಕ್ಲ್ಯಾಪು ಅಲ್ಲಿ. ಏನಂತಂದರೆ hamsalekha sir recording ಮುಗಿದ ತಕ್ಷಣ ಮತ್ತೊಂದು ಸಿನಿಮಾ ಸಿಕ್ತಲ್ಲ ಅವರಿಗೆಲ್ಲ ಅದೇ ಟೀಮು, ಇಲ್ಲಾಂದರೆ ಮತ್ತೆ ಅವರು ಮದ್ರಾಸಿಗೆ ಹೋಗ್ಬೇಕಾಯ್ತು. ಸೊ ಹೀಗಾಗಿ ತರಲೆ ನನ್ನ ಮಗ ರೆಕಾರ್ಡಿಂಗು hamsalekha ಸರ್ದು ಮುಗಿದ ತಕ್ಷಣ ಕಂಟಿನ್ಯೂಟಿ ನಂದು ಇತ್ತು. ಸೊ ಹೀಗಾಗಿ hamsalekha sir ಅವ್ರದ್ದು Music ಪ್ರತಿದಿನ ಹೋಗ್ತಿದ್ದೆ. ಆಮೇಲೆ hamsalekha sir ಒಂದೊಂದು ಸಲ 2 ಗಂಟೆ ರಾತ್ರಿ ಎಲ್ಲ ರೆಕಾರ್ಡಿಂಗ್ ಮಾಡೋರು. ಆಗ hamsalekha sir ಹೆಂಗೆ ಹೋಗ್ತೀಯ ಮನೆಗೆ ಅಂತ, ಯಾವ್ದಾರು ಆಟೋ ಹಿಡ್ಕೊಂಡು ಹೋಗ್ತೀನಿ, ಸರಿ ಇಟ್ಕೋ ಅಂತ 200 ರೂಪಾಯಿ ಜೇಬಿಗೆ ಹಾಕೋರು. ಆ 200 ರೂಪಾಯಿ ಇವತ್ತು 2000 ರೂಪಾಯಿ ಬರ್ತದೆ. ಪ್ರತಿದಿನ ದಿನ ಬಿಟ್ಟು ದಿನ ನನಗೆ 200 ರೂಪಾಯಿ ಕೊಡ್ತಾನೆ ಇರೋರು. ಆಮೇಲೆ ಊಟ ಅವ್ರದ್ದು ಯಾವುದು ಅವ್ರು ಯಾವ ಸಿನಿಮಾಕ್ಕೆ Music ಮಾಡ್ತಿದ್ರು ಆ ಪ್ರೊಡಕ್ಷನ್ದು ಊಟ ಇರೋದು, ಸಂಕೇತ್, ಚಾಮುಂಡೇಶ್ವರಿ, ಪ್ರಸಾದಲ್ಲಿ. ನಾವು ಡೈಲಿ ಡೇ ಅವರ ರೆಕಾರ್ಡಿಂಗ್ ಹೋಗ್ತಾ ಇರ್ತಿದ್ನಲ್ಲ, ಬರೋ ಊಟ ಮಾಡೋಣ ಅಂತ. ಸರ್ ಯಾವುದೋ ಪ್ರೊಡಕ್ಷನ್, ಏ ಯಾವ ಪ್ರೊಡಕ್ಷನ್, ನಮ್ಮದೇ ಪ್ರೊಡಕ್ಷನು, ನಮ್ಮ ಶಿಷ್ಯ ನೀನು ಬಾ ಅಂತ ಊಟ ಹಾಕ್ಸೋರು.
ಅಷ್ಟು ಆತ್ಮೀಯತೆ.
ಹಾಂ. ಸೊ ಊಟ ಹಾಕ್ಸೋರು, ಖರ್ಚಿಗೆ ಕಾಸು ಕೊಡೋರು, ಸೊ ಹಾಡು ಬರೆಯೋಕ್ಕೆ ಕೊಡೋರು. ಸೊ ಹೀಗೆ ಅವರಿಗೆ ಒಂದು 13 ಸಿನಿಮಾಕ್ಕೆ ನಾನು ಹಾಡು ಬರೆದಿದ್ದೀನಿ.
ಓ ಹ್ಮ್.
ಸಾಂಗ್ಲಿಯಾನ, ಅಂಜದ ಗಂಡು, ಮಾತೃದೇವೋಭವ, ಅನಂತರ ಅವಾಂತರ, ಹೀಗೆ ಬರೆದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟು ನನ್ನ ಕಂಡ್ರೆ ಪ್ರೀತಿ. ಸೊ ತರಲೆ ನನ್ನ ಮಗ ಬಂದಿದ್ದಕ್ಕೆ ಅವರು ಫುಲ್ಲು ಆಶೀರ್ವಾದ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಪ್ರೀತಿ, ಆತ್ಮೀಯತೆ ಅವ್ರ ಜೊತೆ ತುಂಬ ಇತ್ತು.
ಅವ್ರ ಜೊತೆಗಿತ್ತು ಇದನ್ನೇ.
ಸೊ ನನಗೆ ಒಂದು ಟರ್ನಿಂಗ್ ಪಾಯಿಂಟ್ ಸಿಕ್ಕಿದ್ದಂದರೆ ಗೆಜ್ಜೆನಾದ.
ಹ್ಮ್
ಆ ಸಿನಿಮಾನ ಪ್ರಸಾದ್ ಲ್ಯಾಬಲ್ಲಿ ನೋಡೋದಕ್ಕೆ Rajkumar ಅವರು, ಅವರ ತಮ್ಮ ವರದಪ್ಪ ಅವರು ಬಂದಿದ್ದರು.
ಹ್ಮ್ ಹ್ಮ್ ಹ್ಮ್
ನಾನಿರಲಿಲ್ಲ ಅಲ್ಲಿ, ಪ್ರೊಡ್ಯೂಸರು ಡೈರೆಕ್ಟ್ರು ಇಬ್ಬರೇ ಇದ್ದಿದ್ದು ಸಿನಿಮಾ ಎಲ್ಲ.
ಹ್ಮ್
ಯಾಕಂದರೆ ಅವರ ಹಳೆಯಂದು ಸಿನಿಮಾ ಎಲ್ಲ ನೋಡಿ Music ತುಂಬ ಚೆನ್ನಾಗಿ ಮಾಡಿದ್ದಾರೆ, ಯಾರು ಸರ್?
ಹ್ಮ್ ಹ್ಮ್ ಹ್ಮ್
ವಿ ಮನೋಹರ್ ಅಂತ jaggesh ಪಿಕ್ಚರ್ಗೆಲ್ಲ Music ಮಾಡೋರು, ತುಂಬ ಚೆನ್ನಾಗಿದೆ ಅಂತ ಹೇಳಿ, ನನಗೆ ಇಷ್ಟ ಆಯಿತು ಅಂತ ಹೇಳಿ ಅಂತ.
ಹ್ಮ್ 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 ಹ್ಮ್
ಸೊ ಇದನ್ನು ಆ ಡೈರೆಕ್ಟ್ರು ನನಗೆ ಹೇಳಿದರು, ಗೆಜ್ಜೆನಾದ ವಿಜಯ್ ಕುಮಾರ್ ಅವರು.
ಹ್ಮ್
ವಿಜಯ್ ಕುಮಾರ್ ಅವರು ಹೇಳಿದ್ದಕ್ಕೆ ನನಗೆ, ಸರ್ ಇದು ಒಳ್ಳೆ ಸುದ್ದಿ, ಇದನ್ನು ಪೇಪರಲ್ಲಿ ಹಾಕ್ಸ್ಬೇಕು ಅಂತ.
ಹ್ಮ್
ಹೌದಾ, ಅದೇನೋ ತಪ್ಪಾದರೆ ತಪ್ಪೇನಾಗಲ್ಲ, ಹೌದು ಅವರೇ ಮೆಚ್ಕೊಂಡಿದ್ದ, ನಾವು ಹೇಳಿದರೆ ನಮಗೆ ಪ್ರಚಾರ ಇದು ಅಂತ ಅದನ್ನು ಪೇಪರಿಗೆ ಕೊಟ್ವಿ.
ಹ್ಮ್ ಅಣ್ಣ ಅವರ ಮೆಚ್ಚಿಕೊಂಡಿದ್ದು. ಹಾಂ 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 ಹಾಂ
ಪೇಪರ್ಲಿ ಗೆಜ್ಜೆನಾದ ನೋಡಿ ರಾಜ್ ಪ್ರಶಂಸೆ ಅಂತ ಹಾಕಿದರು.
ಹ್ಮ್ ಹ್ಮ್
ಅದೇನಾಯಿತು, ಅದಕ್ಕೆ ಸಪೋರ್ಟ್ ಆಯಿತು ಪೇಪರಲ್ಲಿ ಬಂದ ಸುದ್ದಿ.
ಹ್ಮ್ ಹ್ಮ್
ಅದು ಗೆಜ್ಜೆನಾದ ಸೂಪರ್ ಹಿಟ್ ಆಯಿತು, ಸಿನಿಮಾನೂ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಇದು ನನಗೆ ಟರ್ನಿಂಗ್ ಪಾಯಿಂಟು.
ಹ್ಮ್ ಹ್ಮ್
ಒಂದು ದಿವಸ ದೊರೆ ಭಗವಾನ್ ಡೈರೆಕ್ಟ್ರು, ಆ ಭಗವಾನ್ ಸರ್ ನನಗೆ ಹೇಳಿ ಕಳಿಸಿದರು, ಒಂದು ಭಕ್ತಿಗೀತೆ ಕಂಪೋಸ್ ಮಾಡಬೇಕು ಅಂತ, ಇದನ್ನು Rajkumar ಅವರು ಹಾಡ್ತಾರೆ ಅಂತ ಭಗವಾನ್ ಸರ್ ಹೇಳಿದರು.
ಹ್ಮ್ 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 ಹ್ಮ್
ಇದನ್ನು ಬರೆದವರು ಯಾರು ಅಂತಂದರೆ ಖ್ಯಾತ ಹಿಂದೂಸ್ತಾನಿ ಗಾಯಕಿ ಸಂಗೀತಾ ಕಟ್ಟಿಯವರ ತಂದೆ H.A.
ಹ್ಮ್ ಓಕೆ.
ಕಟ್ಟಿಯವರು.
ಹ್ಮ್ ಹ್ಮ್
ಅವ್ರು ಬರೆದಿದ್ದು ಯಾವ ಹಾಡು ಅಂದರೆ ರೇಣುಕಾಂಬ ಭಕ್ತಿಗೀತೆ. ಆಕಾಶ್ Studio ಇದೆಯಲ್ಲ, ಆಕಾಶ್ Audio, ಅವರು ಅದನ್ನು ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ Rajkumar ಅವರು ಸಲಹೆ ಕೊಟ್ಟಿದ್ದು, ಗೆಜ್ಜೆನಾದ Music ಮಾಡಿದ್ನಲ್ಲ ಅವನ ಕೈಲಿ ಮಾಡಿಸಿ ಅಂತ.
ಆ ನಿರ್ದೇಶಕ. ಹಾಂ.
ಸೊ ಭಗವಾನ್ ಸಾರು 9 ಹಾಡು ತಂದುಕೊಟ್ರು. ನನಗೆ ಭಯ, ಯಾಕಂದರೆ ಇದನ್ನು ಅಣ್ಣವರು ಹಾಡ್ತಾರೆ, ಅಣ್ಣವ್ರು ಹಾಡಬೇಕಾದ್ರೆ ಆ ಟ್ಯೂನ್ ಹೇಗಿರಬೇಕು, ಈಗ ನಾನು ಏನೋ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಒಂದೊಂದು ಹಾಡಿಗೆ 5-5 ಟ್ಯೂನ್ ಮಾಡಿದೆ.
ಹ್ಮ್ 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 ಹೌದು. ಹ್ಮ್
9 ಹಾಡಿಗೆ 45 ಟ್ಯೂನ್.
ಓ ಹ್ಮ್ ಹ್ಮ್ ಹ್ಮ್
ಭಗವಾನ್ ಸರ್ ಹತ್ರ ಹೇಳಿದ್ವಿ, ಸರ್ ರೆಡಿ ಸರಿ ಅಂತ ಒಂದಿನ ಫಿಕ್ಸ್ ಮಾಡಿದ್ವಿ.
ಹ್ಮ್
ಅಣ್ಣವ್ರ ಮನೆಗೆ ಹೋದ್ವಿ, ಎಲ್ಲ ಉಭಯ ಕುಶಲೋಪರಿ ಎಲ್ಲ ಆಯಿತು.
ಹ್ಮ್ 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 ಹ್ಮ್
ಒಂದು ಹಾಡು ಫಸ್ಟ್ ಮೊದಲನೇ ಹಾಡು ಒಂದು ಟ್ಯೂನ್ ಹಾಡಿದರು, ಇಷ್ಟ ಆಯಿತು. ಇದಕ್ಕೆ 5 ಟ್ಯೂನ್ ಮಾಡಿದ್ವಿ. ನಕ್ಬಿಟ್ರು ಅವರು, ಒಂದು ಹಾಡಿಗೆ 5 ಟ್ಯೂನಾ, ನಮ್ಗೆ ಇದೇ ಚೆನ್ನಾಗಿದೆಯಲ್ಲ, ಇನ್ನೊಂದು ಕೇಳಿ ಸರ್.
ಹ್ಮ್ ಹ್ಮ್ ಹೇಳಿ ಸರ್.
ಆಯ್ತಪ್ಪ ಹಾಡಿ ಅಂತ ಎರಡನೇದು ಕೇಳಿದರು. ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ನಮಗೆ ಎರಡೂ ಚೆನ್ನಾಗಿದೆ, ನೀವೇ ಸೆಲೆಕ್ಟ್ ಮಾಡಿ ಅಂದರು.
ಯಾವ್ದು ಆಯ್ಕೆ ಮಾಡೋದು?
ಕೊನೆಗೆ ಮೊದಲನೇದು ನಾವು ಇದು ಇರಲಿ ಅಂತಂದ್ವಿ.
ಹ್ಮ್
ಈಗ ಎರಡನೇ ಹಾಡು, ಇದಕ್ಕೂ 5 ಟ್ಯೂನ್ ಮಾಡಿದ್ರ ಅಂದರು. ಹೌದು, 9ಕ್ಕೂ 5 5 ಟ್ಯೂನು, 45 ಟ್ಯೂನು.
ಹ್ಮ್ ಹ್ಮ್
ನಮಗೆ ಒಂದು ಇಷ್ಟ ಆದರೆ ಅದೇ ಸಾಕು ಅಂತ ಅಣ್ಣವರು ಒಂದೊಂದೇ ಟ್ಯೂನ್ ಓಕೆ ಮಾಡಿದ್ರು.
ಹ್ಮ್ ಹ್ಮ್
10 ಗಂಟೆಗೆ ನಾವು, 11, 12 ಗಂಟೆಗೆ ನಮ್ಮದೆಲ್ಲ ಮುಗೀತು.
ಹ್ಮ್
ಅವರು ಹಾಗೆ ಕಳಿಸೋರಲ್ಲ, ಊಟ ಹಾಕ್ಸಿಯೇ ಕಳಿಸೋರು.
ಹ್ಮ್ ಹ್ಮ್ ಊಟ.
ಅಣ್ಣವ್ರ ಮನೆಗೆ ಯಾರೇ ಬರಲಿ ಅವ್ರು ಊಟ ಮಾಡಲೇಬೇಕು ಆ ಥರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಳ್ಳೊಳ್ಳೆ ಭಕ್ಷ್ಯ ಭೋಜ್ಯ ತುಂಬ ಭಾಳ ಇದು ಅಡುಗೆ ಮಾಡೋರು.
ಹ್ಮ್ ಭೋಜನ. ಹ್ಮ್ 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 ಹ್ಮ್
ಊಟ ಎಲ್ಲ ಆದಮೇಲೆ ನಾವು ಹೊರಡ್ತೀವಿ ಅಂತ ನಾನು ಹೇಳಿದೆ. ನನಗೆ ತುಂಬ ಭಯ ಆಗಿತ್ತು, ಯಾಕಂದರೆ ಶಾಸ್ತ್ರೀಯ ಸಂಗೀತ ನಾನು ಕಲ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಟ್ಯೂನ್ ಮಾಡೋದೇನೋ ಬರೋದು, ಹೆಂಗೋ ಮಾಡಿದ್ದೀನಿ, ಆದರೆ ನನಗೆ ಭಯ ಇತ್ತು.
ಹ್ಮ್ ಹ್ಮ್
ಅದಕ್ಕೆ ಅಣ್ಣವ್ರು ಹೇಳಿದರು, ಭಯ ಇದ್ದಲ್ಲಿ ನಯ ಇರುತ್ತೆ, ಅಂತ ಆ ನಯ ಇದ್ದಲ್ಲಿ ಒಂದು ಲಯ ಇರುತ್ತೆ ಬದುಕು.
ಹ್ಮ್ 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 ಓ
ಯಾವತ್ತು ಆ ನಯ ವಿನಯವನ್ನು ಕಾಪಾಡಿಕೊಂಡೇ ಬರಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ನಾಳೆ ನೀವು ನಿಮಗೆ ಹೆಸರು ಬರ್ಬೋದು, ಒಳ್ಳೆ ಕೀರ್ತಿ ಬರ್ಬೋದು, ಆವಾಗ ಯಾವತ್ತೂ ನಮಗೆ ನೆತ್ತಿಗೆ ಹತ್ತಬಾರ್ದು.
ಹ್ಮ್ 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 ಹ್ಮ್
ಅದು ಒಂದು ಹೇಳ್ತೀನಿ, ಅಲೆ ಏರಿ ಬಂದಾಗ ತಲೆಬಾಗು ತಲೆಬಾಗು ಅಂತ.
ಹ್ಮ್ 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 ಓ ಹ್ಮ್ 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 ಹ್ಮ್
ಸೊ ಅಲೆಗೆ ಕಂಪೇರ್ ಮಾಡಿ ಕೀರ್ತಿಯನ್ನು ಅವರು ಹೇಳಿದ್ರಲ್ಲ, ಅಲ್ಲಿಂದ ನಮ್ಮನ್ನು ಗೇಟ್ವರೆಗೆ ಬೀಳ್ಕೊಟ್ಟು ಹೋದರು.
ಹ್ಮ್ ಮೊದಲ ಕ್ಯಾಸೆಟ್ ಹೇಗೆ ಇದು ಜನಪ್ರಿಯತೆ ಹೇಗೆ ಆಯಿತು?
ತುಂಬ ಚೆನ್ನಾಗಿ ಹೋಯ್ತು ಅದು ರೇಣುಕಾಂಬ ಇದು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಉಳವಿ ಚನ್ನಬಸವೇಶ್ವರ, ದೇವರ ದಾಸಿಮಯ್ಯ, ಆಮೇಲೆ ಅಯ್ಯಪ್ಪ ಸ್ವಾಮಿ ಶಬರಿಗಿರಿವಾಸ ಅಂತ, ಆಮೇಲೆ ಆದಿಪೂಜಿತ ಗಣೇಶಂದು, ಆಮೇಲೆ ಶಿವಮಂದಾರ, ಹೀಗೆ ಒಂದು 9 ಆಲ್ಬಮ್ 10 ಆಲ್ಬಮ್ ಮಾಡಿದ್ವಿ ಅಣ್ಣವ್ರದ್ದು.
ಹ್ಮ್ ಹ್ಮ್ ಈಗ ಇದರ ಬಗ್ಗೆ, ಈ ಸಂಗೀತ ಬಗ್ಗೆ ನೀವು ಹೇಳಿದ್ರಲ್ಲ, ಈ ಚಿತ್ರ ಸಾಹಿತಿಗಳನ್ನು ಸಾಹಿತಿಗಳು ನಿಜವಾದ ಸಂಗೀತ ಸಾಹಿತಿಗಳು ಅಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ, ಈ ಬಗ್ಗೆ ತಮ್ಮ ಅಭಿಪ್ರಾಯ?
ಇದು ತಪ್ಪು ಅಭಿಪ್ರಾಯ.
ಹ್ಮ್
ಯಾಕಂತಂದರೆ ನಿಮಗೆ ಹಿಂದಿಯಲ್ಲಿ ಸಿನಿಮಾ ಸಾಹಿತಿಗಳಾದಂತಹ ಹಜರತ್ ಜೈಪುರಿ, ಶೈಲೇಂದ್ರ, ಶಕೀಲ್ ಬದಾಯಿನಿ, ಆಮೇಲೆ ಸಾಹಿರ್ ಲುಧಿಯಾನ್ವಿ, ಮಜ್ರೂಹ್ ಸುಲ್ತಾನ್ಪುರಿ, ಇವರು ಈಕ್ವಲ್ ಟು ಬೇರೆ ಕವಿ, ಬೇರೆ ಕವಿಗಳಿಗೂ ಸಮಾನರು.
ಹ್ಮ್ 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 ಹ್ಮ್
ತಮಿಳಲ್ಲಿ ಕಣ್ಣದಾಸನು, ವೈರಮುತ್ತು ಇವರೆಲ್ಲ ಆಮೇಲೆ ವಾಲಿ, ಇವರು ಬೇರೆ ಕವಿಗಳಿಗೂ ಸಮಾನ.
ಹ್ಮ್
ಇದು ಕನ್ನಡದಲ್ಲಿ ಯಾಕೆ ಈ ಥರ ತಾರತಮ್ಯ?
ಹ್ಮ್ ಹ್ಮ್
ಯಾಕಂತಂದರೆ ಈಗ ಒಬ್ಬ ಸಿನಿಮಾ ಕವಿ ಸಿನಿಮಾಗೆ ಹಾಡು ಬರೀತಾನೆ ಅವನು.
ಹೌದು.
ಅಲ್ಲಿ ಬೇರೆ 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 ಸನ್ನಿವೇಶ ಇರುತ್ತೆ, ಅಲ್ಲಿ ಒಳ್ಳೆ ಸನ್ನಿವೇಶ ಇರುತ್ತೆ, ಕೆಟ್ಟ ಸನ್ನಿವೇಶ ಇರುತ್ತೆ.
ಹ್ಮ್ ಹ್ಮ್ ಇರುತ್ತೆ. ಹ್ಮ್
ನೋಡಿ, ಕುರಾಸಿ ಅವರು ಒಂದು ಬರೆದಿದ್ದಾರೆ ಕಲ್ಪವೃಕ್ಷ ಚಿತ್ರದಲ್ಲಿ, ಜಯತೆ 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 ಸತ್ಯಮೇವ ಜಯತೆ ಸತ್ಯಮೇವ ಜಯತೆ ಸತ್ಯಮೇವ ಜಯತೆ, ಆ ಹಾಡಲ್ಲಿ ಒಂದು ಬರುತ್ತೆ.
ಹ್ಮ್ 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 ಹ್ಮ್
ಬೇವು ಬಿತ್ತಿ ಮಾವು ಬೆಳೆವ ತವಕ ಬೇಡ ಮಾನವ. ನೋಡಿ ಎಂಥ ಸಾಲು ನೋಡಿ.
ಹೌದು.
ನೀನು ಬಿತ್ತೋದು ಬೇವು, ಆದರೆ ಮಾವು ಬೆಳೀಲಿ ಅಂತ ಆ ತವಕ ಬೇಡ ನಿನಗೆ ಅಂತ.
ಮಾವು. ಹ್ಮ್.
ಆ ಥರ ಫಿಲಾಸಫಿ ಇದು ನಿಮಗೆ ಸಿನಿಮಾದಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ.
ಹ್ಮ್. ಹೌದು. ಹ್ಮ್.
ಸಿನಿಮಾದಲ್ಲಿ ಫಿಲಾಸಫಿಯು ನೋಡ್ಬೋದು, ಕ್ಯಾಬ್ರೆ ಹಾಡು ನೋಡ್ಬೋದು, ರೌಡಿಗಳ ಹಾಡು ನೋಡ್ಬೋದು.
ಹ್ಮ್. ಹ್ಮ್. ಹೌದು. ಹ್ಮ್.
ಸೊ ಹಾಗಾಗಿ ಈ ಸಿನಿಮಾ ಕವಿ ಎಲ್ಲ ಥರ ಬರೆಯೋದಕ್ಕೆ ಸಿದ್ಧ ಆಗಿರಬೇಕು.
ಹ್ಮ್.
ಇದು ಸಿನಿಮಾ ಕವಿಗಳಿಗಿರೋ ಸವಾಲು.
ಹ್ಮ್.
hamsalekha ಸರ್ ಬರೆದ ಸಾಹಿತ್ಯಗಳು ಇವತ್ತು ಕೇಳಿದ್ರೆ ಎಂತೆಂಥ ಉತ್ಕೃಷ್ಟವಾದ ಹಾಡುಗಳು, ಚಿ ಉದಯಶಂಕರ್ ಎಂಥ ಉತ್ಕೃಷ್ಟವಾದ ಹಾಡುಗಳು ಬರೆದಿದ್ದಾರೆ.
ಹ್ಮ್. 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 ಹೌದು.
ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ.
ಹ್ಮ್. ಹ್ಮ್. ಹ್ಮ್.
ಆ ಇಡೀ ಹಾಡನ್ನ ಕೇಳಿದಾಗ ಎಂಥ ಫಿಲಾಸಫಿ ಇದೆ.
ಹ್ಮ್. ಹೌದು, ಆ ಸಂದರ್ಭಕ್ಕೆ ಉಚಿತವಾದಂತಹ ಸಾಹಿತ್ಯಗಳು.
ಹಾ ನೋಡಿ, ಒಬ್ಬ ಕವಿ ತಾನೇ ಅವರು.
ಹ್ಮ್. ಹ್ಮ್. ಹೌದು.
ಒಬ್ಬ ಚಿ ಉದಯಶಂಕರ್ ಕೂಡ ಒಬ್ಬ ಕವಿ ಅಲ್ವಾ ಅವರು.
ಹೌದು.
ಅದೇ ಚಿ ಉದಯಶಂಕರ್ ಅವರು ಬೇರೆ ಥರ ಹಾಡು, ಕ್ಯಾಬ್ರೆ ಹಾಡುಗಳು ಬರೆದಿದ್ದಾರೆ.
ಬರೆದಿದ್ದಾರೆ. ಹೌದು.
ಅದು ಅದು ಅವರ ಗ್ರೇಟ್ನೆಸ್ ಅದು.
ಹ್ಮ್. ಹ್ಮ್.
ಅದೇ ಈಗ ಬೇರೆ ಕವಿಗಳು ಎಲ್ಲ ಸಂದರ್ಭಕ್ಕೂ ಬರೀತಾರಾ? ಬರೆಯಲ್ಲ. ಸರಿ, ಇವ್ರು ಬರ್ದಿದ್ದೆಲ್ಲ ಉತ್ಕೃಷ್ಟ ಸಾಹಿತ್ಯವಾ? ಎಷ್ಟೋ ಕವಿಗಳದ್ದು ಸಾಧಾರಣವಾದ ಕವಿತೆಗಳು ಇರ್ತವೆ.
ಹ್ಮ್. ಹೌದು. ಹ್ಮ್.
ಈ ಕವಿಗಳಿಗೆ ಚೌಕಟ್ಟಿಲ್ಲ.
ಹ್ಮ್. ಹೌದು.
ಅವ್ರು ಬರ್ದಿದ್ದೆ ಅವ್ರಿಗೆ ಮನಸ್ಸು ಬಂದಾಗ, ಅವ್ರು ಬೇಕು ಅಂತಂದಾಗ, ಅವರಿಗೆ ಮೂಡ್ ಬಂದಾಗ, ಅವರಿಗೆ ಸಬ್ಜೆಕ್ಟ್ ಸಿಕ್ಕಾಗ ಅವ್ರು ಬರೀತಾರೆ.
ಹ್ಮ್. ಹ್ಮ್. ಹೌದು, ಯಾವುದೇ ಒತ್ತಡ ಇಲ್ಲದೆ.
ಒತ್ತಡ ಇಲ್ಲದೆ.
ಹ್ಮ್.
ಸಿನಿಮಾದಲ್ಲಿ ಪ್ರತಿ ಸಲ ಒತ್ತಡ ಇದೆ.
ಇರುತ್ತೆ. ಹೌದು.
ನನ್ನ ಖುಷಿಗೆ ನಾನು ಬರೆಯೋಕ್ಕಾಗಲ್ಲ, ನಿರ್ದೇಶಕ ಹೇಳಿ ನಾನು ಬರಿಬೇಕು, ಅದರಲ್ಲಿ ನಾನು ನನ್ನ ಸಾಮರ್ಥ್ಯ ತೋರಿಸ್ಬೇಕು.
ಹೌದು. ಹ್ಮ್. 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 ಹ್ಮ್.
ಹಾಗಂತ ಹೇಳ್ಬಿಟ್ಟು ಅವರು ಸಿನಿಮಾ ಸಾಹಿತಿ ಆ ಥರ ಅದನ್ನು ನಾವು ಅವರ ಬೆಲೆಯನ್ನು ತಗ್ಸೋದು ತಪ್ಪಾಗತ್ತೆ.
ಹ್ಮ್. ಹ್ಮ್. ತಪ್ಪ. ಈಗ ಜನ್ಮದ ಜೋಡಿಗಿಂತ ಮೊದಲು jaggesh ಅವರ ಆಲ್ಮೋಸ್ಟ್ ಎಲ್ಲ ಪಿಕ್ಚರಿಗೂ ಕೂಡ ನೀವೇ ಸಂಗೀತ ನಿರ್ದೇಶಕರಾಗಿದ್ದೀರಿ.
ಹೌದು ಹೌದು.
ಜೊತೆಗೆ jaggesh ಅವರ ಕೈಯಲ್ಲಿ ಕೂಡ ಒಂದು ಹಾಡನ್ನು ಕೂಡ ಹಾಡಿಸಿದ್ದೀರಿ.
ಹ್ಞೂ.
ನಿಮ್ಮ ಮತ್ತು jaggesh ಅವರ ಒಡನಾಟ ಹೇಗಿತ್ತು?
jaggesh ಅವರು ನನಗೆ ಭಾಳ ಎನ್ಕರೇಜ್ ಮಾಡಿ, ಈಗ ತರಲೆ ನನ್ನ ಮಗದಲ್ಲಿ ನಾನು ಫಸ್ಟು ಆಡಿಸಿದ್ದೆ ಅವರಿಗೆ, ನಿನ್ನ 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 ಜಾಡ್ಸಿ ಓದಿತೀನಿ ಅಮ್ಮಮ್ಮ ದಮ್ಮಯ್ಯ, ಈ ಹಾಡು ಹಾಡಿ ಅದು ಕ್ಲಿಕ್ ಆಯಿತು.
ಹ್ಮ್. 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 ಹ್ಮ್.
ಅದಾದಮೇಲೆ ಬಂಡ ನನ್ನ ಗಂಡದಲ್ಲಿ ಅಂತಿಂತ ಗಂಡು ನಾನಲ್ಲ, ಅದು ಆಡಿಸಿ ಆದಮೇಲೆ ನಮ್ಮದು ಅವ್ರದ್ದು ಒಡನಾಟ ತುಂಬ ಇದಾಯಿತು.
ಹ್ಮ್. ಹೌದು. ಹ್ಮ್. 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 ಹ್ಮ್.
ಅದಕ್ಕೂ ಹಿಂದೆ
ಹ್ಮ್.
ನಾನು ಅಸಿಸ್ಟೆಂಟ್ ಡೈರೆಕ್ಟರಾಗಿ ಟ್ರೈ ಮಾಡ್ತಿದ್ದಾಗಲೂ ಕೂಡ, jaggesh ಅವರು ಆ್ಯಕ್ಟಿಂಗಿಗೆ ಟ್ರೈ ಮಾಡ್ತಿದ್ದ ಟೈಮಲ್ಲೂ ಕೂಡ ನಾವು ಆ ಸಂಕೇತ್ ಸ್ಟುಡಿಯೋದಲ್ಲಿ ಮೀಟ್ ಆಗ್ತಿದ್ವಿ.
ಹ್ಮ್. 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 ಹ್ಮ್.
ಆಗಿಂದ ನಾವು ಸ್ನೇಹಿತರು. ಸೊ ಈ ಒಂದು ಸಾಂಗ್ ಹಿಟ್ಟಾದಮೇಲೆ jaggesh ಅವರು ಪ್ರತಿ ನಿರ್ಮಾಪಕರಿಗೂ ಮನೋಹರ Music ಮಾಡಬೇಕು ಅಂತ ನನಗೆ ರೆಕಮೆಂಡ್ ಮಾಡ್ತಾಯಿದ್ರು.
ಹ್ಮ್. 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 ಈಗ ನಿಮ್ಮ ಹೆಚ್ಚಿನ ಚಿತ್ರಗಳಲ್ಲಿ ಎಲ್.ಎನ್.
ಸೊ
ಶಾಸ್ತ್ರಿ ಮತ್ತು ರಾಜೇಶ್ ಇವರೇ ಹೆಚ್ಚಿನ ಹಾಡುಗಳನ್ನು ಹಾಡಿದ್ದಾರೆ. ಸೊ ಅವರ ಜೊತೆಗೆ ನಿಮ್ಮ ಜರ್ನಿ ಹೇಗಿತ್ತು? ಆಮೇಲೆ ಇವರಿಬ್ಬರು ನಿಮ್ಮ ಫೇವ್ರೆಟ್ ಗಾಯಕರ?
ಒಂದು ಫೇವ್ರೇಟ್ ಗಾಯಕರು.
ಹ್ಮ್.
ಎರಡನೇದಾಗಿ ಎಲ್ ಎನ್ ಶಾಸ್ತ್ರಿ ಮತ್ತು ರಾಜೇಶ್ ಕೃಷ್ಣ ಇಬ್ಬರು hamsalekha ಸರ್ಗೆ ಟ್ರ್ಯಾಕ್ ಹಾಡ್ತಾಯಿದ್ರು.
ಹ್ಮ್.
ಆಗ ಇನ್ನವರು ಅಪ್ಕಮಿಂಗ್ ಸಿಂಗರ್ಸು, ನಾನು ಅಲ್ಲೇ ಇರ್ತಿದ್ದೆ. ಸೊ ನಾವು 3 ಜನ ಮತ್ತು ಕಲ್ಯಾಣ್, ನಾವು 4 ಜನ ತುಂಬ ಕ್ಲೋಸ್ ಫ್ರೆಂಡ್ಸು. ನಮ್ಮ ಕಷ್ಟ ಸುಖ ಹೇಳ್ಕೊಳ್ತಾ ಇರ್ತಿದ್ವಿ. ಒಳಗಡೆ ರೆಕಾರ್ಡಿಂಗ್ ನಡೀತಾ ಇದ್ದಾಗ ನಾವು ಹೊರಗಡೆ ಅಲ್ಲಿ ಲಾನ್ನಲ್ಲಿ ಕೂತ್ಕೊಂಡು ಮಾತಾಡ್ತಾ ಮಾಡಿಕೊಂಡು, ಕಳೆಕಾಯಿ ತಿನ್ಕೊಂಡು, ಹರಟೆ ಹೊಡ್ಕೊಂಡು, ನಮಗೆ ಏನಾದ್ರು ಟ್ಯೂನ್ ಬಂದರೆ ಅದನ್ನು ಹೇಳ್ಕೊಂಡು, ರಾಜೇಶ್ ಕೃಷ್ಣ ಅವರು ಹಾಡ್ಕೊಂಡು ಹೀಗೆ ಕಳೀತಾ ಇದ್ವಿ. ಸೊ ನಮ್ಮಲ್ಲಿ ಆ ಒಡನಾಟದಿಂದಾಗಿ ನಾನು ಎಲ್ ಎನ್ ಶಾಸ್ತ್ರಿ, ರಾಜೇಶ್ ಕೃಷ್ಣ ಇಬ್ಬರನ್ನೇ ಪ್ರಿಫರ್ ಮಾಡ್ತಿದ್ದೆ. ಜೊತೆಗೆ ಬಾಲ್ ಅವ್ರದ್ದು ಬಜೆಟ್ ಜಾಸ್ತಿ ಇದ್ದರೆ ಕೆಲವು ಅಲ್ಲಲ್ಲಿ ಬಾಲ್, ಯಾಕಂದರೆ ನನ್ನ ಹತ್ರ ಬರ್ತಿದ್ದೆಲ್ಲ ಸ್ವಲ್ಪ ಸಣ್ಣ ಬಜೆಟ್ನ ಸಿನಿಮಾಗಳು.
ಬಜೆಟ್ ಸಿನಿಮಾ, ಸಿನಿಮಾಗಳು.
ಸೊ ಹೀಗಾಗಿ ನಮಗೆ ಆ ಬಜೆಟು ಉಳಿಸ್ಬೇಕು, ಜೊತೆಗೆ ಇವರು ನಮ್ಮ ಸ್ಥಳೀಯ ಗಾಯಕರಿಗೂ ಒಂದು ಅವಕಾಶ ಆಗಬೇಕು ಅನ್ನೋ ಒಂದು ಉದ್ದೇಶ ನನಗಿತ್ತು.
ಹ್ಮ್ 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 ಅವಕಾಶಗಳು. ಹ್ಮ್
ಹೀಗಾಗಿ ನನ್ನ ಹಾಡುಗಳು ಜಾಸ್ತಿ L N Shastri, Rajesh Krishna, Manjula Guru, B R Chhaya.
ಹ್ಮ್ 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 ಹ್ಮ್
ಆಮೇಲೆ ಚಿತ್ರ ಅವರು, ಬಾಲು ಅವರು ಸ್ವಲ್ಪ ಅಪರೂಪಕ್ಕೆ, ಆದರೆ ಅವರು ಹಾಡಿದ್ದಾರೆ ಸಾಕಷ್ಟು.
ಹ್ಮ್ ಹ್ಮ್.